ಏನಿವ ಹಿಂಗ್ ಮಾತಾಡಕತ್ತಾನ? ನೀನಾರ ಕೇಳತ್ತಂಗಿ, ನನಗೇನು ಹೇಳವಲ್ಲ, ಏನಾಗೈತೆ ಅವಂಗ?
ಏನಾಯ್ತು ಹೇಳೋ ಮಾರಾಯ.
ಅಕ್ಕ, ಅದ ಕಾಲೇಜ್ ಒಳಗ.
ಕಾಲೇಜ್ ಒಳಗ?
ಹಾವ.
ಅಣ್ಣ, ಅವ್ರು ಬರಾರ್ದಾರ.
ನಿನಗೆ ಹೆಂಗೆ ಗೊತ್ತೋ ಹುಚ್ಚುಳಿ ಮಗನೇ?
ಅಣ್ಣ, ಆ ಕಾಲೇಜ್ದಾಗ ನಮ್ಮ ಹುಡುಗಿ ಅದಾಳು.
ಅಲ್ಲೋ, ಎದಕ್ಕೆ ಹುಡುಗಿಯರ ಹಿಂದೆ ಬಿದ್ದು ಸಾಯ್ತೀರಿ ನೀವು? ಚೆನ್ನಾಗಿ ಸಾಲಿ ಕಲಿಯ ನಾನು.
ಅಣ್ಣ, ನೀನು ಒಂದು ಕಾಲೇಜ್ದಾಗ ಮೇಂಟೈನ್ ಮಾಡತ್ತಿ, ಗೊತ್ತಿಲ್ಲ ಏನ?
ಹ್ಞೂ, ಅದು ಬಿಡು, ದೊಡ್ಡವದನ್ನ ಒಂದ್ ಜರ ಕಿಮ್ಮತ್ತದು ಕೊಡ್ರು. ಏ ಬಾಲ, ನಂದ ನಿಂದ ಮಾತು ಏನಾಗಿತ್ತು ಮರ್ತೇನ ಅದನ್ನು? ನನ್ನ ಕಾಲೇಜ್ ಒಳಗೆ ನೀ ಬರೋಂಗಿಲ್ಲ, ನಿನ್ನ ಕಾಲೇಜ್ ಒಳಗೆ ನಾ ಬರಂಗಿಲ್ಲ, ಮರ್ತೇನ್ ಮಾತು?
ಅದ ಮಾತ ನಾನು ಹಿಂಗೆ ಕೇಳಕ್ ಬಂದೇನೆ. ನನ್ನ ಪರ್ಮಿಷನ್ ಇಲ್ಲ ನಿಮ್ಮ ಹುಡುಗ ನಮ್ಮ ಕಾಲೇಜ್ಗೆ ಯಾಕೆ ಬಂದ?
ಏ ಬಾಲ, ನಮ್ಮ ಹುಡುಗರ ನನ್ನ ಪರ್ಮಿಷನ್ ಇಲ್ದ ಇದಕ್ಕೂ ಹೋಗಂಗಿಲ್ಲ, ನಿನ್ನ ಕಾಲೇಜ್ಗೆ ಹೆಂಗೆ ಬಂದ್ರು?
ಅಣ್ಣ, ಹೋಗಿನು.
ಇದಕ್ಕೆ
ಯಾ ಹುಡುಗಿ ನೋಡಕ್ ಹೋಗಿನು ಅಣ್ಣ.
ಏಯ್ ಅಗಸ್ತ್ಯ, ಗೊತ್ತಾತಿಲ್ಲ ಈಗ? ಇದನ್ನ ಯಾವ ಮಾಡ್ಕೊಂಡು ನಮ್ಮ ಕಾಲೇಜ್ಗೆ ನೀವು ಬರೋದಾಗ್ಲಿ, ನಿಮ್ಮ ಕಾಲೇಜಿಗೆ ನಾವು ಬರೋದಾಗ್ಲಿ ಮಾಡಂಗಿಲ್ಲ. ಇದ ಫಸ್ಟ್, ಇದ ಲಾಸ್ಟ್. ಇನ್ನು ಮೇಲೆ ಏನಾರ ನೀವೆಲ್ಲ ನಮ್ಮ ಕಡೆ ಬಂದ್ರೆ ಅದು ವಿಷಯ ಬೇರೆ ಆಗತ್ತೆ. ಹೆಂಗೋ
ದೋಸ್ತ, ನಮ್ಮ ಹುಡುಗಿ ಅದೇ ಕಾಲೇಜ್ದಾಗ ಅದಾಳ. ಅಲ್ಲೋ, ಇಪ್ಪತ್ತು ವರ್ಷ ಆತು ಇದೆಲ್ಲ ಅಪ್ಡ ಮಾಡ್ಕೋತ ಬಂದೀವಿ ನಾವ. ಲೈಫ್ನ್ಯಾಗ ಒಬ್ರ ಸೆಟ್ಲ್ ಆಗಿರ ನೀವು? ಈ ಪ್ರೀತಿ ಗೀತಿ ಬಿಡ್ರಿ, ಯಾವ್ದಾರ ಕೆಲಸ ನೋಡ್ಕೊಳೋಗ್ರಿ.
ಏಯ್ ನೋಡು ಅಗಸ್ತ್ಯ, ಇಲ್ಲಿನಿಂದ ಭಾಷಣ ಕೇಳಕ್ ಬಂದಿಲ್ಲ ನಾವು. ಇಪ್ಪತ್ತು ವರ್ಷ ನಮ್ಗೆ ವಿಷಯ ಗೊತ್ತಿಲ್ಲ. ಒಂದ್ ಹೇಳ್ದಂಗೆ ತಿಳ್ಕೊ, ಇನ್ನು ಮೇಲ್ತ ನಿಮ್ಮ ಹುಡುಗರ ನಮ್ಮ ಹುಡುಗರ ತಂಟೆಗೆ ಬರಬಾರ್ದು, ನಮ್ಮ ಹುಡುಗರು ನಿಮ್ಮ ಹುಡುಗರ ತಂಟೆಗೆ ಬರಂಗಿಲ್ಲ. ಹೇಳ್ತಿಲ್ಲ? ಏಯ್ ಬರೋ.
ನೀವು ಯಾರು ನನ್ನ ಕಾಲೇಜಿಗೆ ಬಂದು ನನಗೆ ವಾರ್ನಿಂಗ್ ಕೊಟ್ಟು ಹೊಂಟಾನು?
ಅಣ್ಣ, ಅವ ನಮ್ಮ ಕಾಲೇಜ್ದಾಗ ಒಂದು ಹುಡುಗಿನ ಲವ್ ಮಾಡತ್ತಾನ.
ಹೌದು, ಯಾರಕ್ಕೆ?
ಹ್ಞೂ. ಆಕೆಲ್ಲ ನಂದಿನಿ.
ಹಾ ಹಾ.
ನೇಹಾ, ಆಕಿನೂ ಒಬ್ಬಕ್ಕೆ ಕ್ಲಾಸ್ ಒಳಗೆ ಹುಷಾರನ್ನೋಂಗ್ ಮಾಡತ್ತಾಳಲ್ಲ ಬರ್ತಾ ಬರ್ತಾ.
ಹೌದ್ ನೋಡವ, ಅಕ್ಕಿದ್ರೆ ದೊಡ್ಡ ಓರ್ ಆಗೈತಿ ಈಗ.
ಈ ಸಲ ಎಕ್ಸಾಮ್ ನಾನು ನೀಟಾಗಿ ಬರ್ದು ಅಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗಿತೀನಿ.
ತಗಿ ಇವೇನವ ವಾರದಾಗ ನಾಲ್ಕು ಸಲ ಇಲ್ಲೇ ಇರ್ತಾನ, ಕಾಲೇಜ್ಗದು ಹೋಗ್ತಾನ ಇಲ್ಲೋ?
ಏ ಅವ್ನ್ ತಗೊಂಡ್ ನೀ ಏನ್ ಮಾಡ್ತೀನಿ ನಡಿಲೇ, ಲೇಟ್ ಆಗುತ್ತೆ, ಜಲ್ದಿ ಜಲ್ದಿ ಬಾ.
ಯಾಕ್ಲೆ ಎಷ್ಟು ಜಲ್ದಿ ಜಲ್ದಿ ಕೈ ಜಕ್ಕೊಂಡ್ ಹೊಂಟಿ? ಇನ್ನು ಬಸ್ಸಿಗೆ ಟೈಮ್ ಐತಿ.
ಬಸ್ ಹೋಗತ್ತಂತ ಹೇಳಾತೀನಿಲ್ಲ ಬಾ.
ಓ ನಂಗೆ ಗೊತ್ತದ ಅವ ಬಂದಾನಂತ ಹೆದ್ರಾತಿ ನೀ.
ಏನ್ ಹೇಳಾತೀನಿ ನೀನ? ಬಾ, ಹೆಚ್ಚಿಗೆ ಮಾತಾಡ್ಬೇಡ.
ನಮಗ ವಾರ್ನಿಂಗ್ ಮಾಡ್ತಾರಲ್ಲ ಮಕ್ಕಳವ್ರ, ಅವ್ರನ್ನೊಂದು ಗತಿ ಕಾಣಿಸ್ತಾನ ಗಪ್.
ಏ ಸುಮಿರ, ಯಾಕೆ ಸುಮ್ಮನೆ ಬೇಕಾಯ್ತಿ? ಕಾಂಪ್ರಮೈಸ್ ಆಗೈತಿಲ್ಲ ಈಗೆಲ್ಲ,
ಹಾ ತೋ.
ಬೇಡ.
ಹಾ ಯಾಕ?
ನಮ್ಮ ಹುಡುಗಿ ಬರತ್ತಗಪ್ಪ.
ಅಲ್ಲ ಮಗನ, ಭಾಳ ನಾಟಕ ಮಾಡ್ತೀನ.
ನೀ ಡವ್ ಎಲ್ಲ ಮಾಡ್ಬೇಡ, ನಂಗೆ ಗೊತ್ತೈತಿ ಇಬ್ರು ನೀವು ಲವ್ ಮಾಡತ್ತೀರಂತ.
ಲೇ ನಿನ್ಗೇನ್ರ ತಲೆ ಕೆಟ್ಟೈತೇನ? ಹಂಗೆಲ್ಲ ಏನೂ ಇಲ್ಲ ಬಾ.
ಓ.
ಅಭಿ ಅಲ್ಲ ನನ್ನ ಕ್ಲಾಸ್ಮೇಟ್, ತಡಿ ಮಾತಾಡ್ಸುನು. ಹಾಯ್ ಅಭಿ, ಆರಾಮ್ ನೀನ?
ಹಾಯ್ ಸವಿತಾ, ಆರಾಮ? ನಾನು ಇಲ್ಲಿ ಏನಿಲ್ಲಿ?
ನಾ ಇಲ್ಲಿ ಕೆಲ್ಸ ಐತಂತ ಬಂದಿದ್ದೆ.
ಹೌದಾ?
ಹಾ, ಫುಲ್ ಆರಾಮ್ ಐತಿ.
ಮತ್ತೆಲ್ಲ ಆರಾಮ ಐತೆ?
ನಮ್ ಕಾಲೇಜ್ದಾಗ ಗೆಟ್ ಟುಗೆದರ್ ಫಂಕ್ಷನ್ ಮಾಡತ್ತಾರ, ನಿನ್ ನಂಬರ್ ಬೇಕಾಗಿತ್ತು, ನಂಬರ್ ಕೊಡ್ತೆ ಕೊಡು.
Nine six three two six three double two double two.
Nine six three two six three double two double two.
Bye bye bye.
Bye.
ಅಬ್ಯೋ ಮಗುನ ಕಾಲ್ ಮಾಡಿ ಮಾಡ್ತೀನಿ ಇರ್ ನಿನಗ.
ನಂದು ಯಾಕ ಮತ್ತೇನಾಯ್ತು ನಿನ್ಗ?
ಏ ಊರ್ ಬಾವಾ ಅಬ್ಯಾ, ಎಷ್ಟ್ ಸಲ ಹೇಳ್ಬೇಕು ನಿನಗ ನನ್ ಕಾಲೇಜ್ ಕಡೆ ಬರ್ಬೇಡ ಅಂತ? ಎಷ್ಟ್ ಸಲ ಹೇಳಿ ನಾನ್ ನಿನಗ?
ಅಲ್ಲ ಅದ ನೀ ಮೀಟ್ ಆಗ್ಬೇಕು ಬಾ ಅಂದಿಲ್ಲ, ಅದಕ್ಕೆ ಬನ್ನಿ ನಾನು.
ನನ್ ಬಾ ಅಂದ್ರ ಬಂದ್ ಬಿಡುದೇನ ನಿನಗ್? ನನ್ ಕಾಲೇಜ್ಗೆ ಯಾರು ಬಾ ಅಂದ್ರು? ಮೊದ್ಲ ನಿಮ್ ಕಾಲೇಜ್ಕ ನಮ್ ಕಾಲೇಜ್ಕ ಆಗ್ ಬರಂಗಿಲ್ಲ ನಿನಗೂ ಗೊತ್ತೈತಿ. ಹುಡುಗಿಯರ ಸಂಬಂಧ ಜಗಳ ನಡತಾವ. ನಾ ಬಾ ಅಂದ್ರಂತ ಇವ್ ಬಂದ್ ಬಿಟ್ಟಂತ ಕಿಸ್ಬಾಯಲ್ಲಿ ಅವ್.
ನಂದು ಕಾಲೇಜ್ ಎಲ್ಲ ಬಿಡ, ಎಲ್ಲ ಕಾಂಪ್ರಮೈಸ್ ಆಗೈತಿ. ನಿಮ್ಮ ಹುಡುಗರ ನಮ್ಮ ಹುಡುಗರೆಲ್ಲ ಕಾಂಪ್ರಮೈಸ್ ಮಾಡ್ಕೊಂಡಿವಿ ನಾವು. ಏನು ಹೇಳತ್ತಿ?
ಏನ್ ಕಾಂಪ್ರಮೈಸ್ ಮಾಡ್ಕೊಂಡಿ? ಏನ್ ಮಾಡ್ಕೊಂಡಿ? ನೀ ಬಾಯಿ ಹೇಳ್ತಿ ಅಷ್ಟ, ಮುಂದೆ ಏನ್ರ ಹೆಚ್ಚು ಕಡಿಮೆ ಆಯ್ತಂದ್ರ ನನ್ನ ಹೆಸರು ಬರ್ಬೇಕಲ್ಲಿ. ನೀ ನಮ್ ಕಾಲೇಜಿಗೆ ಬರ್ಬೇಡ ಅಷ್ಟ, ಮತ್ ಬೇರೆ ಕಡೆ ಎಲ್ಲರೂ ಮೀಟ್ ಆಗುಣಂತ. ಕಾಲೇಜಿಗೆ ಬರಾಕ್ ಹೋಗ್ಬೇಡ ಲಾಸ್ಟ್.
ಸರಿ ಓಕೆ, ಜರ ಸಮಾಧಾನ ತಗೋ. ಯಾಕೆ ಬರೀ ಸಿಟ್ ಸಿಟ್ ಮಾಡ್ತಿ?
ನೀ ಸಿಟ್ಟು ಬರೋಂಗ್ ಮಾಡ್ತೀಯಲ್ಲ ನನಗ.
ಓಕೆ ಸಾರಿ, ಸ್ಮೈಲ್ ಕೊಡು ಅಂದ್ರೆ.
ಅಬ್ಯಾ, ನಿನ್ನೆ ಎಂಟು ಗಂಟೆಕ ಯಾರ ಜೊತೆ ಮಾತಾಡತಿದ್ದಿ?
ಹ್ಞೂ ಎಂಟು ಗಂಟೆಗೆ ಮನ್ಯಾಗ ಏ ಅವ್ವ ಅಪ್ಪ ಅಕ್ಕ ಎಲ್ಲ ಇದ್ವ, ನಾ ಮಾತಾಡ್ತಿದ್ವಿ.
ನಾ ಕೇಳಿದ್ದ ಮನ್ಯಾಗಲ್ಲ, ಫೋನ್ದಾಗ ಯಾರ ಜೊತೆ ಮಾತಾಡತಿದ್ದಿ ಎಂಟು ಗಂಟೆಕ?
ಫೋನ್ಯಾಗ ಫ್ರೆಂಡ್ ಜೊತೆ ಮಾತಾಡತ್ತೀನಿ ನಾನು.
ತಾ ಇಲ್ಲಿ ನಿನ್ ಫೋನ್ ತಾನ ನೋಡ್ತೇನೆ. ನನಗೆ ಫೋನ್ ಕೊಡ್, ನಿಂದು ಕೊಡು ಜಲ್ದಿ. ಯಾರಿದು ಸವಿತಾ?
ಅಯ್ಯೋ ನಂದು ನಿಂಗೆ ಗೊತ್ತಿಲ್ಲ, ಸವಿತಾನ
ಯಾರ?
ಹೈಸ್ಕೂಲ್ ಇದ್ಲಕ್ಕೆ ಸವಿತಾ ಅಂತೇಳಿ. ಈಗ ಬೆಂಗ್ಳೂರ್ಕ ಜಾಬ್ ಮಾಡ್ತಾಳೆ. ಮೊನ್ನೆ ನಂಗೆ ಫೋನ್ ಮಾಡ್ಲಿಕ್ಕೆ ನಾ ಸ್ವಲ್ಪ ಬಿಜಿ ರಿಸೀವ್ ಮಾಡ್ಲಿಲ್ಲ, ಅದಕ್ಕೆ ನಿನ್ನೆ ಫೋನ್ ಹಚ್ಚಿನ, ಅದನ್ನ ಗೆಟ್ ಟುಗೆದರ್ ಫಂಕ್ಷನ್ ಮಾಡ್ಬೇಕಂತ. ನಾ ಬರಂಗಿಲ್ಲ ಅನ್ನೆ, ಬರಂಗಿಲ್ಲ ಅಂದೆ ಆಕಿಗೆ.
ನಿನಗೆ ಎದಕ್ ಮಾಡ್ಯಾಳಕೀಗ?
ಅದ ಫಂಕ್ಷನ್ ಅಂತ ಹೇಳತ್ತೀನಿಲ್ಲ.
ಬೇರೆ ಯಾರು ಇರ್ಲಿಲ್ಲ, ಬಾಯ್ಸ್ ಫ್ರೆಂಡ್ಸೇ ಇಲ್ಲ ನಿನಗೆ ಒಟ್ಟ?
ಅದಾರ ಅವರು ಹಚ್ತಾರ, ಅಕ್ಕರೆ ಸ್ವಲ್ಪ ಕ್ಲೋಸ್ ಇದ್ದಳು, ಅದಕ್ಕೆ ಹಚ್ಚಿಳ ನನಗೆ.
ಓಹೋ ಹೋ, ಕ್ಲೋಸ್. ತಗೋ ಮಾತಾಡ್, ಆಕೆ ಜೊತೆನೆ ಮಾತಾಡ. ತಗೋ ಮಾತಾಡ,
ಇರ್ಲಿ ಬಿಡಾಕ ಹಂಗೆ ಯಾಕೆ ಮಾಡತ್ತಿ?
ಮಾತಾಡ. ಇಲ್ಲ ನಡ್ದ್ ಬಿಡ, ನೀ ನನ್ ಕಣ್ಣು ಮುಂದಿದ್ ನಡ್ದ್ ಬಿಡ. ಎದ್ದು ಹೋಗ ಅಬ್ಯಾ, ನಿನಗ ಹೇಳಾತೀನಿ, ಎದ್ದು ಹೋಗ. ನಾನೇ ಎದ್ದು ಹೋಗ್ತೇನೆ, ನೀ ಹೋಗಂಗಿಲ್ಲ. ನೀ ಮಾತಾಡಕ್ಕಿ ಜೊತೆ.
ಹ್ಞೂ ನೋಡಿ ಏನು ಏಡ ಹುಟ್ಟ್ಯಾಳೋ ಏನೋ ಮಾರೆ, ನನಗೆ ಹೋಗಂತಾಳು ತಾನ ಹೊಂಟಾಳ. ಏ ನಂದು ನಂದು ನಿಲ್ಲ ನಿಲ್ಲ, ಸಾರಿ, ಹಂಗ ನೀ ತಿಳ್ಕೊಂಡಾಗ ಏನಾಗಿಲ್ಲ ತಿಳ್ತಿಲ್ಲ.
ಏನ
ಫ್ರೆಂಡ್ ಅದಾಳ ಆಕಿ.
ಇದನ್ನ ನಾನು ನಂಬೇಕು?
ನಾ ಹೇಳತ್ತಿಲ್ಲ, ನಮ್ಮ ಪ್ರೀತಿ ಮಾನಿ ಮಾಡಿ ಕೊಟ್ಟು ಹೇಳ್ತೀನಿ, ಯಾಕೆ ನನ್ನ ಫ್ರೆಂಡ್ ಅದಾಳು.
ಸರಿ, ಇವಾಗ ನಾನು ನಂಬ್ತೀನಿ, ಆದ್ರೆ ಇನ್ ಮುಂದಕ್ಕೆ ನಿನ್ ಜೊತೆ ಮಾತಾಡ್ಬಾರ್ದು. ಸವಿತಾ ಅಷ್ಟ ಅಲ್ಲ, ಇನ್ ಯಾವ ಹುಡುಗಿ ಜೊತೆನೂ ನೀನ್ ಮಾತಾಡ್ಬಾರ್ದು. ಅರ್ಥ ಆಯ್ತಿಲ್ಲ?
ಸರಿನಾ, ತಪ್ಪಾಯ್ತು, ಓಕೆ.
ಓ, ಮತ್ತ ಆಕಿನ ಕಾಲ್ ಮಾಡಿದ ನೋಡ್ ನಿನಗ.
ಏ ನಮ್ಮಪ್ಪ ಹಚ್ಚನ ಫೋನ್. ಹಾಂ ಅಪ್ಪ,
ಓ ಮಗನ, ಎಲ್ಲಿದೇವಪ್ಪ?
ಇಲ್ಲೇ ಹೊರಗಿದ್ನಪ್ಪ.
ಏ ಅಲ್ಲೋಪ್ಪ, ಬುಲೆಟ್ ಬೇಕಂತ ಹೇಳಿದ್ದಿಲ್ಲ? ಬಾ, ಇವತ್ತು ಸಾಯಂಕಾಲ ಶೋರೂಮ್ ಹೋಗಿ ತೊಂಬರ್ನಾಪ. ಲಘು ಬಾ, ನಿನ್ನ ಸಂಬಂಧ ಕಾಯ್ತು ನೋಡ.
ಸರಿ ಅಪ್ಪ, ಬರ್ತೇನೆ.
ಆದಷ್ಟು ಬೇಗ ಬಾ, ಎಂತಿದ್ರು ಬಂದ್ಬಿಡು ಪಟ್ನ.
ಹಾಂ
ನಿಮ್ಮಪ್ಪ ಯಾಕೆ ಕಾಲ್ ಮಾಡಿದನು?
ನಂದು ನಮ್ಮಪ್ಪ ನನಗೆ ಎನ್ಫೀಲ್ಡ್ ಬೈಕ್ ಕೊಡಿಸ್ಕೊಡ್ತಾನಂತ ನಾ ಇವತ್ತು ಸಂಜಿಕ.
ಖರೇಗೂ?
ಹ್ಞೂ ಎಸ್, ನೀನ ಕೊಂಡ್ರೆ.
ಏ, ನಾನ ಫಸ್ಟ್ ಕುಂದ್ರಬೇಕಾ ಗಾಡಿ ಮೇಲೆ? Congrats congrats, ಜಲ್ದಿ ತಗೊಂಡ್ವ ಸಂಜೆ.
Thanks thanks.
ಹಾ,
ಮತ್ತೆ ನಮ್ಮವ್ವ ಹಚ್ಚಿಳಾಕ ಫೋನ್.
ಯಾಕೆ ಕೇಳು?
ಹಾಂ ಹೇಳವ್ವ,
ಏನ್ ಮಾಡಾಕತ್ತಿಯಪ್ಪ, ಎಲ್ಲದಿ?
ಇಲ್ಲೇ ಹೊರಗಿದ್ನ ಹೇಳ.
ಅದ ಬೈಕ್ ಬೇಕಂದಿದ್ದೆಲ್ಲ ಯಪ್ಪ, ಎಂತದ ಒಂದ್ ನಿಮ್ಮಪ್ಪ ಕೊಡಿಸ್ತಾರಂತ, ಅರ್ಜೆಂಟ್ ಇವತ್ತ ಕೊಡಿಸ್ತಾರಂತ, ಬಾರ ತಮ್ಮ ಮನೆಗೆ.
ಹೌದು, ಹ್ಞೂ ಸರಿ ಸರಿ.
ನಿಮ್ಮ ಅವ್ವ ಯಾಕೆ ಕಾಲ್ ಮಾಡ್ಯಾಳ?
ಅವ್ವ ಫೋನ್ ಹಚ್ಚಿ ಚಿಕನ್ ಮಾಡೀನಿ ಊಟ ಮಾಡಕ್ಕೆ ಬಾ, ನಿಮ್ಮ ಅಪ್ಪನ ಜೊತೆ ಬೈಕ್ ತರಕ್ ಹೋಗ್ಬೇಕಂತ. ಎಷ್ಟು ಖುಷಿ ಸುದ್ದಿ.
ಅಬ್ಯಾ ಏನ್ ಲಕ್ಕೋ ನಿಂದ, ಚಿಕನ್ ಊಟ ಆತ, ಬೈಕ್ ಅಂತ ಜೋರೈತ್ ಬಿಡಪ್ಪ ಜೋರ.
ಹ್ಞೂ
ಲಾಟ್ರಿ ಹೊಡೆದಿಲ್ಲ ಅಬ್ಯಾ. ಹೋಗ್, ನನ್ನ ಆಶೀರ್ವಾದ ನಿನಗೆ ಸದಾ ಇರ್ತೈತಿ. ಹೋಗಿ ಬೈಕ್ ತಗೊಂಡ್ ಬಾ, ಜಲ್ದಿ ಹೋಗ.
ಮತ್ತೆ ಯಾರು ಫೋನ್ ಹಚ್ಚ?
ಮತ್ತಾರ್ದ್ ನೋಡು.
ಅಕ್ಕ ಫೋನ್ ಹಚ್ಚ. ಹಾಂ ಹೇಳಕ್ಕ.
ನಿನ್ ಜೇಬಲ್ಲಿ ಸಿಗರೇಟ್ ಪ್ಯಾಕ್ ಸಿಕ್ಕೈತಿ ಇವತ್ತು.
ಹಾಂ ಸ್ವಲ್ಪ ಮ್ಯಾನೇಜ್ ಮಾಡ್ಲಾ, ನಾ ಬರ್ತೇನೆ ಪ್ಲೀಸ್.
ಹ್ಮ್, ನಿಂದು ಬರೀ ಇದೇ ಆಯ್ತು. ಸರಿ ಬಾ, ಏನಾದರೂ ಮಾಡ್ತೀನಿ ನಾ.
ಏನಂತ
ಪ್ಯಾಂಟ್ನಾಗ ಸಿಗರೇಟ್ ಪ್ಯಾಕೆಟ್ ಸಿಗೈತೆ ಅಂತ ಅವಾಗ ಬೆಳಿಗ್ಗೆ.
ಇನ್ನ ನೀನ್ ಹೊಲಸ್ ಚಟ ಬಿಟ್ಟಿಲ್ಲಲ್ಲ, ಊರ್ ಜೋಗ್ಯ ಊರ್ ಬಾಡ್ಯಾ.
ನಂದು ಅರ್ಥ ಮಾಡ್ಕೋ, ನಂದಲ್ಲದ ನಮ್ಮ ಫ್ರೆಂಡಿಂದ.
ಏಯ್, ನಿನ್ ಫ್ರೆಂಡ್ ನಿನ್ ಪ್ಯಾಂಟ್ ಕಿಶೆದಾಗ ಇಡ್ತಾನೋ?
ಓ ಹೆಂಗಾರ ಹೇಳೋದು.
ಗೊತ್ತೈತ್ ತಗೋ, ಅದನ್ನ ನೀನಾ ಸೇರ್ತಿ ಹೊಡಿತೀನಿ, ನನಗ್ ಗೊತ್ತೈತಿ. ನಿನ್ ಹಲ್ಕಟ್ ಚಟಗಳೆಲ್ಲ ನನಗ್ ಗೊತ್ತದಾವ್. ಓಕೆ, ಒಂದ್ ನನ್ ಬಿಡು, ಇಲ್ಲಾಂದ್ರೆ ಒಂದ್ ಸಿಗರೇಟ್ ಬಿಡು.
ಸರಿ ಬಿಡ್ತೇನೆ,
ನೀನ್ ಸಿಗರೇಟ್ ಬಿಡ್ತಿ?
ನಿನ್ನ ಬಿಡ್ತೇನೆ.
ಹಾ,
Sorry, I love you.
Love you too. ಸರಿ, ನನ್ನ ಫ್ರೆಂಡ್ ವೇಟ್ ಮಾಡ್ತಿರ್ತಾಳು, ನಾನು ಹೋಗ್ತೀನಿ ಅಂತ. ಹಾ.
ಡ್ರಾಪ್ ಮಾಡ್ತೀನಿಲ್ಲ.
ಅಲ್ಲೋ, ನೀವು ಒಬ್ರಿಗೊಬ್ರು ಇಷ್ಟು ಪ್ರೀತಿ ಮಾಡೋರು ದೂರ ಯಾಕಾದ್ರಿ?